A9 ನ್ಯೂಸ್ಗೆ ಸ್ವಾಗತ. ನಾನು ಅಮೀನ್ ಶೇಖ್.
ವಿಜಯಪುರದ ದೇವರ ಹಿಪ್ಪರಗಿ ತಾಲೂಕಿನಲ್ಲಿ ನಡೆದ ಐಸಿಸಿ ಮಾನವ ಹಕ್ಕುಗಳ ಮಹಿಳಾ ಅಧಿವೇಶನ ವಿಜಯಪುರದ ದೇವರ ಹಿಪ್ಪರಗಿ, ಜೂನ್ 11ರಿಂದ 2025 ಮಹಿಳಾ ಹಕ್ಕುಗಳು ಮತ್ತು ಸಬಲೀಕರಣಕ್ಕಾಗಿ ಕಾರ್ಯಕ್ರಮದಲ್ಲಿ ವಿಜಯಪುರದ ದೇವರ ಹಿಪ್ಪರಗಿ ತಾಲೂಕಿನಲ್ಲಿ ವಿಜಯಪುರ, ಬಾಗಲಕೋಟೆ, ಕಲಬುರಗಿ ಮತ್ತು ಬೆಳಗಾವಿ ಜಿಲ್ಲಾ ಉಸ್ತುವಾರಿ ಅಧ್ಯಕ್ಷರಾದ ಶ್ರೀ ಶಬ್ಬೀರ್ ಅಹ್ಮದ್ ಧಲಾಯತ್ ಅವರ ನಾಯಕತ್ವದಲ್ಲಿ ಐಸಿಸಿ ಮಾನವ ಹಕ್ಕುಗಳ ಮಹಿಳಾ ಅಧಿವೇಶನ ಉತ್ಸಾಹದಿಂದ. ದೇವರ ಹಿಪ್ಪರಗಿಯ ಕಾರ್ಯಾಧ್ಯಕ್ಷೆ ಶ್ರೀಮತಿ ಸರಸ್ವತಿ ಬಿರಾದಾರ್ ಅವರು ತಾಲೂಕು ಮಟ್ಟದಲ್ಲಿ ಅಧ್ಯಕ್ಷತೆ ವಹಿಸಿದ್ದರು. ಶ್ರೀಮತಿ ಕಮಲಾ ಬಾಗೇವಾಡಿ, ಉಪ ಅಧ್ಯಕ್ಷೆ ಶ್ರೀಮತಿ ಸೋನಂದ ಸೋನಹಳ್ಳಿ, ಪ್ರಧಾನ ಕಾರ್ಯದರ್ಶಿ ಮತ್ತು ಕಾರ್ಯದರ್ಶಿಗಳಾದ ಶ್ರೀಮತಿ ನಾಗಮ್ಮ ತಳಕೇರಿ ಮತ್ತು ಶ್ರೀಮತಿ ಭಾಗ್ಯ ಶ್ರೀ ಹದಗಲ್ ಅವರ ಪ್ರಮುಖ ಭಾಗವಹಿಸುವಿಕೆಯೊಂದಿಗೆ. ತಮ್ಮ ಮುಖ್ಯ ಭಾಷಣವನ್ನು ನೀಡುತ್ತಾ, ಶ್ರೀ ಶಬ್ಬೀರ್ ಅಹ್ಮದ್ ಧಲಾಯತ್ ಅವರು, ಮಹಿಳೆಯರು ತಮ್ಮ ಸ್ವಂತ ಹಕ್ಕುಗಳ ರಕ್ಷಕರು ಮತ್ತು ಮುಂದೆ ಬರಬೇಕು. ಐಸಿಸಿ ಮಾನವ ಹಕ್ಕುಗಳು ಎಲ್ಲಾ ಕ್ಷೇತ್ರಗಳಲ್ಲಿ ಮಹಿಳೆಯರಿಗೆ ಬಲವಾದ ತಳಮಟ್ಟದ ಬೆಂಬಲವನ್ನು ನಿರ್ಮಿಸಲು ಬದ್ಧವಾಗಿದೆ ಎಂದು ಒತ್ತಿ ಹೇಳಿದರು. ಶ್ರೀಮತಿ ಸರಸ್ವತಿ ಬಿರಾದಾರ್ ಅವರು ತಮ್ಮ ಪ್ರಭಾವಶಾಲಿ ಭಾಷಣದಲ್ಲಿ ಪ್ರಸ್ತುತ ಸರ್ಕಾರಿ ಯೋಜನೆಗಳನ್ನು ಎತ್ತಿ ತೋರಿಸಿದರು, ನಿರ್ಧಾರ ತೆಗೆದುಕೊಳ್ಳುವ ಪ್ರಕ್ರಿಯೆಗಳಲ್ಲಿ ಮಹಿಳೆಯರ ಭಾಗವಹಿಸುವಿಕೆಯ ಮಹತ್ವವನ್ನು ಒತ್ತಿ ಹೇಳಿದರು ಮತ್ತು ಮಹಿಳೆಯರ ಮೇಲೆ, ವಿಶೇಷವಾಗಿ ಗ್ರಾಮೀಣ ಕರ್ನಾಟಕದಲ್ಲಿ ಹೆಚ್ಚುತ್ತಿರುವ ದೌರ್ಜನ್ಯ ಘಟನೆಗಳ ಬಗ್ಗೆ ಗಂಭೀರ ಕಳವಳದ ಘಟನೆಗಳು. ಈ ಕಾರ್ಯಕ್ರಮದಲ್ಲಿ ವಿಜಯ ಜಾಧವ್, ರಾಜೇಶ್ವರಿ ಮಾಗಿ, ಮೊಹಮ್ಮದ್ ಗೌಸ್ ಅಗರಖೇಡ್, ಲತೀಫ್ ಕಲಾದಗಿ, ಹನೀಫ್ ಕಲಾದಗಿ, ರಿಯಾಜ್ ಚಲಗೇರಿ, ರಶೀದ್ ಅಹ್ಮದ್ ಸಿಂದಗಿಕರ್, ನೀಲಮ್ಮ ಹಂಚಿನಾಲ್, ರಂಜಿತ್ ಜಾಧವ್, ಅಲ್ತಾಫ್ ಬೆಪಾರಿ, ಇಮ್ರಾನ್ ಮೆಂಡೆಗಾರ್ ಮತ್ತು ಮುಲ್ಲಾ ಸೇರಿದಂತೆ ಹಲವಾರು ಗಣ್ಯರು, ಐಸಿಸಿ ಮಾನವ ಹಕ್ಕುಗಳ ನಾಯಕರು ಸಕ್ರಿಯವಾಗಿ ಭಾಗವಹಿಸಿದ್ದರು. ಅವರು ಮಹಿಳಾ ಉದ್ದೇಶವನ್ನು ಇನ್ನಷ್ಟು ಹೆಚ್ಚಿಸಲು ಮತ್ತು ನ್ಯಾಯದ ಬೆಂಬಲವನ್ನು ಪ್ರತಿಪಾದಿಸಿದರು. ತೆಗೆದುಕೊಂಡ ನಿರ್ಧಾರಗಳು: ತಾಲೂಕು ಮಟ್ಟದ ಮಹಿಳಾ ಹಕ್ಕುಗಳ ಕೋಶಗಳ ಸ್ಥಾಪನೆ, ಮಾಸಿಕ ಕಾನೂನು ಅರಿವು ಮತ್ತು ಸಬಲೀಕರಣ ಕಾರ್ಯಾಗಾರಗಳು, ಗ್ರಾಮ ಮಟ್ಟದ ಮಹಿಳಾ ಸಮಿತಿಗಳ ರಚನೆ, ಸ್ಥಳೀಯ ಸಂಸ್ಥೆಗಳಲ್ಲಿ ಮಹಿಳಾ ರಾಜಕೀಯ ಪ್ರಾತಿನಿಧ್ಯವನ್ನು ಉತ್ತೇಜಿಸುವುದು, ಸ್ವಸಹಾಯ ಗುಂಪುಗಳು ಮತ್ತು ಜೀವನೋಪಾಯ ತರಬೇತಿ ಕಾರ್ಯಕ್ರಮಗಳಿಗೆ ಬೆಂಬಲ.
ಆ ದೇವ್ರಿಗೂ ನಮಸ್ಕಾರ ಮಾಡ್ತಾ, ಇಲ್ಲಿ ನೆರೆದಂತ ತಡವಲಗಾ ಗ್ರಾಮದ ರೈತ ಬಾಂಧವರೇ, ಗ್ರಾಮಸ್ಥರೇ ಹಾಗೂ ನಮ್ಮ ಬ್ಯಾಂಕಿನ ಗ್ರಾಹಕರೇ, ಈ ದಿನ ನಾವು ಇಲ್ಲಿ ಯಾಕೆ ಫಂಕ್ಷನ್ ಮಾಡ್ತಾ ಇದೀವಿ ಅಂದ್ರೆ, ಇದು ಒಂದು ರೈತರ ಕಾರ್ಯಕ್ರಮ. ಕೇಳಿಸ್ತದ?
ಕಾರ್ಯಕ್ರಮನ ಯಾಕೆ ಹಮ್ಮಿಕೊಂಡಿದ್ದೀವಿ ಅಂದ್ರೆ, ಕೃಷಿ ಸಾಲಗಳ ಜಾಗೃತಿ ಸಪ್ತಾಹ ಅಂದ್ರೆ ಈ ಒಂದು ವಾರ 9ನೇ ತಾರೀಕಿಂದ 13ನೇ ತಾರೀಕುವರೆಗೆ ರೈತರಿಗೆ ನಾವು ಕೃಷಿ ಸಾಲಗಳ ಬಗ್ಗೆ ಏನೇನು ಮಾಹಿತಿ ಇದೆ ಅದೆಲ್ಲ ಮಾಹಿತಿಗಳನ್ನ ನಾವು ತಲುಪಿಸುವ ಒಂದು ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ. ಅದ್ರ ಜೊತೆಗೆ ಸಂಧ್ಯಾ ಶಿಬಿರ ಅಂತ ಹೇಳಿ ಮಾಡಿದ್ವಿ. ಸಂಧ್ಯಾ ಶಿಬಿರ ಯಾಕೆ ಮಾಡಿದ್ವಿ ಅಂದ್ರೆ, ನೀವು ಕೆಲಸಕ್ಕೆ ಹೋಗಿರ್ತೀರಾ, ಸಂಜೆ ಟೈಮಲ್ಲಿ ಆದ್ರೆ ನೀವೆಲ್ಲ ಸಿಗ್ತೀರಾ, ನಾವು ಕೆಲಸ ಮುಗಿಸ್ಕೊಂಡು ಬರ್ಬೋದು. ಎಲ್ಲರೂ ಸಂಜೆ ಟೈಮ್ ಈ ತರ ಕೂತ್ಕೊಂಡು ಏನಾದ್ರು ಸಮಸ್ಯೆಗಳಿದ್ರೆ ಅಥವಾ ಏನಾದ್ರು ಬ್ಯಾಂಕಿನ ಸವಲತ್ತುಗಳ ಬಗ್ಗೆ, ವ್ಯವಸ್ಥೆಯ ಬಗ್ಗೆ ನಾವು ಒಬ್ರಿಗೊಬ್ರು ಹಂಚ್ಕೋಬಹುದು, ತಿಳ್ಕೋಬಹುದು. ಇದರಿಂದ ನಿಮಗೂ ಲಾಭ ಇದೆ, ನಮಗೂ ಒಂದು ಕೆಲಸ ಆಗ್ತದೆ. ಅದಕ್ಕೋಸ್ಕರ ನಾವು ಸಂಧ್ಯಾ ಶಿಬಿರವನ್ನು ಹಮ್ಮಿಕೊಂಡಿದ್ದೀವಿ. ಈ ಒಂದು ಕೃಷಿ ಸಾಲಗಳ ಸಪ್ತಾಹವನ್ನು ಕೂಡ ಹಮ್ಮಿಕೊಂಡಿದ್ದೀವಿ. ಈ ಒಂದು ಕಾರ್ಯಕ್ರಮಕ್ಕೆ ತಾವೆಲ್ಲರೂ ಬಂದಿದ್ದೀರಿ, ತುಂಬಾ ಸಂತೋಷ. ನೀವು ಬ್ಯಾಂಕ್ಗೆ ಬಂದಾಗ ನಾವುಗಳು ತಮ್ಮ ಹತ್ರ ಮಾತಾಡಲಿಕ್ಕೆ ಸಮಯ ಅವಕಾಶನೂ ಸಿಗಲ್ಲ. ಎಷ್ಟೋ ಸಲ ನೀವು ಬಂದಿರ್ತೀರಿ, ಮಾತಾಡ್ತಾ ಇರ್ತೀರಿ, ಮ್ಯಾನೇಜರ್ಗೆ ಯಾವ್ದು ಕಾಲ್ ಬರುತ್ತೆ, ಫೋನ್ ಬರುತ್ತೆ, ಮೀಟಿಂಗ್ ಬರುತ್ತೆ, ಆ ಈ ಮೀಟಿಂಗ್ ಅಂತ ಹೇಳ್ತೀರಿ, ಇನ್ನೊಂದು ಮೀಟಿಂಗ್ ಅಂತ ಹೇಳ್ತೀರಿ, ಕಷ್ಟಪಡ ಒಬ್ಬರು ಮಾತಾಡ್ತಿರೋ ಇನ್ನೊಬ್ಬರು ಮಾತಾಡ್ಸಕ್ಕಾಗಲ್ಲ. ಅಂತ ಸಂದರ್ಭಗಳಲ್ಲಿ ಏನಾಗ್ತದೆ, ನಾವು ಏನೋ ಹೇಳ್ಬೇಕಂತ ನಾವು ಅನ್ಕೋತಾ ಇರ್ತೀವಿ, ನೀವು ಪಾಪ ಏನೋ ಕೇಳ್ಬೇಕಂತ ಬಂದಿರ್ತೀರಿ, ಒಬ್ರಿಗೊಬ್ರು ಹಂಚ್ಕೊಳ್ಳೋಕೆ ಆಗಲ್ಲ. ಅದರಿಂದ ನಿಮಗೆ ಒಂದು ಸರಿಯಾದ ಸವಲತ್ತು ಸಿಗದೆ ಹೋಗ್ಬೋದು. ಅದಕ್ಕೋಸ್ಕರ ನಾವು ಎಲ್ಲಾ ಬ್ರಾಂಚ್ಗಳಲ್ಲಿ, ಎಲ್ಲ ಶಾಖೆಗಳಲ್ಲಿ ಈ ತರ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ಬಟ್ ಈ ಒಂದು ಇಂಡಿ ಶಾಖೆಯಿಂದ ನಿಮ್ಮ ಒಂದು ಹಳ್ಳಿಯನ್ನ ಸೆಲೆಕ್ಟ್ ಮಾಡಿಕೊಂಡು ಇಲ್ಲಿ ಬಂದಿದ್ದೀವಿ. ಯಾಕಂದ್ರೆ ಒಬ್ರಿಗೊಬ್ರು ಎಲ್ಲವನ್ನ ತಿಳ್ಕೊಳ್ಳೋಣ ಅಂತ. ಈಗಾಗಲೇ ಸವಿತಾ ಮೇಡಮ್ ಅವರು ಬ್ಯಾಂಕಲ್ಲಿ ಇರ್ತಕ್ಕಂಥ ಎಲ್ಲಾ ಸಾಲಗಳ ಬಗ್ಗೆ ಹೇಳ್ಬಿಟ್ರು. ಆ ಎಲ್ಲಾ ಸಾಲಗಳು ಕೇಳಿದ್ಮೇಲೆ ನಿಮ್ಗೆ ಯಾವ ಸಾಲ ಕೇಳ್ಬೇಕನ್ನೋದು ಮರ್ತೋಗುತ್ತೆ, ಆ ತರ ಇದೆ. ತುಂಬಾ ಸಾಲಗಳ ಬಗ್ಗೆ ಹೇಳಿದ್ರು, ಸಂತೋಷ. ಏನೇ ಸಾಲ ಇರಲಿ ಅಥವಾ ಯಾವುದೇ ಒಂದು ಡಿಪಾಸಿಟ್ ಅಕೌಂಟ್ ಇರಲಿ ಅಥವಾ SB account open ಮಾಡಿ ಅಥವಾ ಒಂದು ನೀವು ಏನಂದ್ರೆ ವಿದ್ಯಾಭ್ಯಾಸ ಮಕ್ಕಳಿಗೆ ಅನುಕೂಲ ಆಗೋ ತರ ಯಾವುದೋ ಒಂದು ಸಾಲ ವ್ಯವಸ್ಥೆ ಇರಲಿ, ಅದು ಬೇಕಂದಾಗ ಕೆಲವೊಂದು ನಾವು ಕೇಳಬೇಕಾಗ್ತದೆ. ಬ್ಯಾಂಕಿಗೆ ಬಂದ್ಬಿಟ್ಟು ನೀವು ಒಂದು SB account open ಮಾಡ್ಬೇಕು ಸರ್, ಮನೆ ಹೆಸರಲ್ಲೇ, ಮೊಮ್ಮಕ್ಕಳ ಹೆಸರಲ್ಲೇ, ಯಾರ ಹೆಸರು, ನಾನು ನಿಮ್ಮ ಹೆಸರಲ್ಲೇ ಓಪನ್ ಮಾಡಬೇಕು ಅಂದ್ರೆ ನಾವು KYC ಕೊಡಿ ಅಂತೀವಿ. KYC ಅಂದ್ರೆ ಏನು? ರಿಸರ್ವ್ ಬ್ಯಾಂಕ್ ಆಫ್ ಇಂಡಿಯಾದವ್ರು ಹೇಳ್ತಾರೆ, ಆಧಾರ್ ಕಾರ್ಡ್ ತಗೋಬೇಕು, ಪಾನ್ ಕಾರ್ಡ್ ತಗೋಬೇಕು, ಎರಡು ಫೋಟೋ ತಗೋಬೇಕು, ಈ ತರ ನೀವು ತಗೋಬಿಟ್ಟು ಅಕೌಂಟ್ ಓಪನ್ ಮಾಡಬೇಕು ಅಂತ. ಸಾಲ ಕೊಡ್ಬೇಕಂದ್ರೂ ಇವೇ ಕೇಳ್ತೀವಿ, SB account open ಮಾಡ್ಬೇಕಂದ್ರೆ ಇವೇ ಕೇಳ್ತೀವಿ, ನೀವು ಒಂದು ಡೆಪಾಸಿಟ್ ಅಕೌಂಟ್ ಮಾಡ್ಬೇಕಂದ್ರೂ ಕೇಳ್ತೀವಿ. ಯಾಕಂದ್ರೆ government rules, Reserve Bank of India rules ನಾವೆಲ್ಲರೂ ಪಾಲಿಸಬೇಕಾಗ್ತದೆ.
ಇದರ ಜೊತೆಗೆ ಮುಖ್ಯವಾಗಿ ಸಾಲದ ಬಗ್ಗೆ ಬಂದಾಗ ಈಗ ನಾವು ಒಂದು ಮಕ್ಕಳು ಅಥವಾ ಒಂದು ಶಾಲೆಯ ವಿದ್ಯಾರ್ಥಿ ಅವ್ರು ಉತ್ತೀರ್ಣರಾಗಿದ್ದಾರೆ, ಪಾಸ್ ಆಗಿದ್ದಾರೆ ಅಂತ ಯಾವ ಥರ ತಿಳ್ಕೊತೀವಿ? SLC pass ಆಗಿದ್ದೀನಿ ಅಂತಾರೆ, ಹೇಳಿದ ತಕ್ಷಣ ಪಾಸ್ ಆದಂಗೇನಾ? ಡಿಗ್ರಿ ಆಗಿದೆ ಅಂತಾರೆ, ಡಿಗ್ರಿ ಆಗಿದೆ ಅಂದ್ರೆ ಪಾಸ್ ಆದಂಗೇನಾ? ಅದಕ್ಕೊಂದು ಏನೋ ಒಂದು ಕೊಟ್ಟಿರ್ತಾರಲ್ವಾ, ಒಂದು ಸರ್ಟಿಫಿಕೇಟ್. ಆ ಥರ ಪ್ರತಿಯೊಬ್ಬ ವ್ಯಕ್ತಿಗೂ ಗೌರ್ಮೆಂಟ್ ಏನ್ ಮಾಡಿದೆ, ಸಿಬಿಲ್ ಸ್ಕೋರ್ ಅಂತ ಮಾಡಿದೆ. ಸಿಬಿಲ್ ಸ್ಕೋರ್, ನಿಮ್ಮ ಸಿಬಿಲ್ ಸ್ಕೋರ್ ಮೇಲೆ ನಿಮಗೆ ಸಾಲದ ವ್ಯವಸ್ಥೆ ಸಿಗ್ತದೆ. ಯಾವುದೇ ಬ್ಯಾಂಕಿಗೆ ಹೋಗಿ ಸಿಬಿಲ್ ಎಷ್ಟಿದೆ ಅಂತ ಕೇಳ್ತಾರೆ. ಸಿಬಿಲ್ ನಿಮ್ಗೆ ಕಮ್ಮಿ ಇದೆ ಬರಲ್ಲ, ನಿಮ್ಗೆ ಸಿಬಿಲ್ ಡಿಫಾಲ್ಟ್ ತೋರಿಸ್ತದೆ ಬರಲ್ಲ, ನಿಮ್ಗೆ ಹಳೆಯ ಸಾಲ ಅದ್ರಲ್ಲಿ ಲಿಂಕ್ ಆಗಿದೆ ಬರ್ತಾ ಇಲ್ಲ, ಯಾವಾಗಿಂದೋ ಸಾಲ ಅದನ್ನು ಕರ್ಸಿಲ್ಲ ಬರ್ತಾ ಇಲ್ಲ, ನಿಮ್ದು ಓವರ್ ಡ್ಯೂ ತೋರಿಸ್ತಾ ಇದೆ ಸಿಗಲ್ಲ. ಈ ಥರದ್ದೆಲ್ಲ ಆ ಸಿಬಿಲ್ ಸ್ಕೋರ್ ಸಿಗ್ತಾ ಹೋಗ್ತದೆ. ಇಲ್ಲಿ ನಾನು ಯಾಕೆ ಹೇಳ್ತಾ ಇದ್ದೇನೆ ಅಂದ್ರೆ, ಎಷ್ಟೋ ಜನಕ್ಕೆ ಪಾಪ ಗೊತ್ತಿರಲ್ಲ, ಮಕ್ಕಳು ವಿದ್ಯಾಭ್ಯಾಸಕ್ಕೆ ಬಂದಿರ್ತಾರೆ, ಇನ್ನೇ ಇಂಜಿನಿಯರಿಂಗ್ ಸೇರಿಸ್ಬೇಕು ಅಥವಾ ಡಾಕ್ಟರ್ ಸೇರಿಸ್ಬೇಕು, ಮೆಡಿಕಲ್ ಕೋರ್ಸ್ ಸೇರಿಸ್ಬೇಕಂದಾಗ ಅವಾಗ ಗೊತ್ತಾಗುತ್ತೆ ಸಿಬಿಲ್ ಅಂದ್ರೆ ಏನು ಅಂತ. ನಮ್ಗೆ ಗೊತ್ತಿರಲ್ಲ ಸರ್, ಸಿಬಿಲ್ ಮುಂಚೆನೇ ಗೊತ್ತಿಲ್ಲ, ನಾವೆಲ್ಲ ಕ್ಲಿಯರ್ ಮಾಡ್ಬಿಡ್ತಾ ಇದ್ವಿ, ಸೆಟಲ್ಮೆಂಟ್ ಮಾಡ್ಕೊಂಡ್ಬಿಡ್ತಾ ಇದ್ವಿ, ಒಂದೇ ಸೆಟಲ್ಮೆಂಟ್ ಮಾಡ್ಕೊಂಡ್ಬಿಡ್ತಾ ಇದ್ವಿ. ಇದು ನಾವು ತಗೊಂಡಿದ್ದೆ ಯಾವಾಗಿಂದ ಲಿಂಕ್ ಆಗಿ ಬಂದ್ಬಿಟ್ಟಿದೆ ಸರ್. ಈ ಥರದ ಸಮಸ್ಯೆಗಳೆಲ್ಲ ಬರ್ತದೆ. ಅದಕ್ಕೆ ನಾವು ಏನ್ ಗೊತ್ತಾ, ಫಸ್ಟ್ ನಮ್ಮ ಸಿಬಿಲ್ ಕರೆಕ್ಟ್ ಆಗಿದೆಯಾ ಇಲ್ವಾ, ಯಾವ್ದಾದ್ರು ಹಳೆ ಲೋನ್ಗಳು ಒಂದು 10,000 ರೂಪಾಯಿ ಸಿಗಾಕೊಂಡಿದ್ರು ಲೋನ್ ಸಿಗಲ್ಲ. ಅದಕ್ಕೆ ಹೇಳ್ತಾರೆ ಅವರು, ಒಂದು ನೀವು 10,000 ಕ್ಲಿಯರ್ ಮಾಡ್ಕೊಂಡು ಒಂದು 6 ತಿಂಗಳಾದ್ಮೇಲೆ ಬನ್ನಿ ಅಂತ ಬ್ಯಾಂಕ್ನವ್ರಿಗೆ, ಅವಾಗ ಅದು ಸಿಸ್ಟಮ್ ಬಿಡ್ತದೆ ಅಂತ. 6 ತಿಂಗಳಾದ್ಮೇಲೆ ಬರಂಗಿದ್ರೆ ಅಲ್ಲಿ ಕಾಲೇಜು ವಿದ್ಯಾಭ್ಯಾಸ ಅವ್ರದ್ದು ಏನಾಗ್ತದೆ? 6 ತಿಂಗಳು ವೇಟ್ ಮಾಡೋಕ್ಕಾಗುತ್ತ? ಬಟ್ ಸಿಸ್ಟಮ್ ಹಿಡಿಯಲ್ಲ. ಈ ಥರ ಆಗಿ ಕೆಲವರಿಗೆ ವಿದ್ಯಾಭ್ಯಾಸದ ಲೋನ್ ಕೂಡ ಸಿಗ್ತಾ ಇಲ್ಲ.
ಕಾರ್ಯಕ್ರಮ ಆಯೋಜಿಸಿದ ಉದ್ದೇಶ ಏನಂತಂದ್ರೆ, ರೈತರಿಗೆ ಕೇವಲ ಬ್ಯಾಂಕಿನಲ್ಲಿ ಸಾಲ ಸಿಗೋದ ಸಾಲ ಅಂದ್ರೆ ಬರೀ ಬೆಳೆ ಸಾಲ ಅಂತ ಅನ್ಕೊಂಡಿದ್ದೀವಿ ನೀವೆಲ್ಲ. ಸೊ ಅದು ಬಿಟ್ಟು ಇಲ್ಲ, ಸಿಕ್ಕಾಪಟ್ಟೆ ನಮ್ಮ ಕಡೆ ಪ್ರಾಡಕ್ಟ್ಸ್ ಇದಾವೆ, ಸಾಲ ಸವಲತ್ತುಗಳು ಸಿಗ್ತವೆ, ಅವುಗಳ ಬಗ್ಗೆ ಅರಿವು ನೀಡಬೇಕು ಅನ್ನೋದು ಒಂದು ಉದ್ದೇಶ ಇತ್ತು ನಂದು. ಹಾಗಾಗಿ ಇದು ಚೇರ್ಮನ್ ಸರ್ದೇ ಇದೊಂದು ಉದ್ದೇಶ ಇರೋದ್ರಿಂದ ಈ ವೀಕ್ ಪೂರ ಅದೇ ಮಾಡ್ತಾ ಇದ್ದೀವಿ. ಸಂಧ್ಯಾ ಶಿಬಿರ ಕಂಡಕ್ಟ್ ಮಾಡಿರೋದು ಅದೇ ಉದ್ದೇಶ ಆಗಿದೆ. ಮತ್ತೆ ಈಗ ಬೆಳೆ ಸಾಲದ ಜೊತೆ ನಿಮಗೆ ಸಾಕಷ್ಟು ಬೇರೆ ಲೋನ್ಗಳನ್ನು ಸಿಗ್ತವೆ, ಡೈರಿ ಲೋನ್ ಸಿಗ್ತವೆ ನಿಮಗೆ. ಮತ್ತೆ ಇನ್ವೆಸ್ಟ್ಮೆಂಟ್ ಕ್ರೆಡಿಟ್ ಅಲ್ಲಿ ನಾವು ಲೋನ್ ಕೊಡ್ತಾ ಇದ್ದೀವಿ. ಇನ್ವೆಸ್ಟ್ಮೆಂಟ್ ಕ್ರೆಡಿಟ್ ಅಲ್ಲಿ ಏನ್ ಬರುತ್ತಂದ್ರೆ, ಸೆಂಟ್ರಲ್ ಗೌರ್ಮೆಂಟ್ ಇಂದ ನಿಮಗೆ 3% ಸಬ್ವೆನ್ಷನ್ ಸಿಗುತ್ತೆ. ಈಗ ಹೆಂಗೆ ನಿಮಗೆ ಬೆಳೆ ಸಾಲದಲ್ಲಿ 3% ಬಡ್ಡಿ ದರದ ಗೌರ್ಮೆಂಟ್ ನಿಮ್ಗೆ ಒಳ್ಳೆ ಕೊಡುತ್ತಲ್ಲ, ಹಾಗೆ ಇನ್ವೆಸ್ಟ್ಮೆಂಟ್ ಕ್ರೆಡಿಟ್ ಅಲ್ಲಿ 3% ಸಬ್ವೆನ್ಷನ್ ಗೌರ್ಮೆಂಟ್ ನಿಮ್ಗೆ ಕೊಡುತ್ತೆ. ಅದರಲ್ಲಿ ಯಾವ್ಯಾವ ಆಕ್ಟಿವಿಟಿ ಅಂದ್ರೆ ಯಾವ್ಯಾವಕ್ಕೆ ನಾವು ಲೋನ್ ಕೊಡ್ಬೋದು ಅಂತಂದ್ರೆ, ಈಗ ಕೋಲ್ಡ್ ಸ್ಟೋರೇಜ್ ಮಾಡ್ತೀವಿ. ಈಗೆಲ್ಲ ನಿಮ್ದು ನಿಂಬೆ ಜಾಸ್ತಿ ಅದ ಬೆಳೆ, ನಿಂಬೆ ಜಾಸ್ತಿ ಅದ ಅಂತ ಹೇಳಿದ್ರಿ, ದ್ರಾಕ್ಷಿ ಅದ ಅಂತ ಹೇಳಿದ್ರಿ. ಸೊ ಇದಕ್ಕೆಲ್ಲ ನಿಮ್ಗೆ ಕೋಲ್ಡ್ ಸ್ಟೋರೇಜ್ ಬರುತ್ತೆ. ನಿಮ್ಮದ್ರಲ್ಲಿ ಎಲ್ಲ ಕೋಲ್ಡ್ ಸ್ಟೋರೇಜ್ ಇದೆ ಅಂತ ಆ ಸ್ಕೀಮ್ ಅದೇ ಅಗ್ರಿ ಇನ್ಪುಟ್ ಫಂಡ್ ಅಂತ ಮಾಡ್ತಾರೆ. ಅದಕ್ಕೆಲ್ಲ 9% ಅಲ್ಲಿ ಲೋನ್ ಆಗುತ್ತೆ ನಿಮಗೆ. ಆದರೆ ಗೌರ್ಮೆಂಟ್ ಅಲ್ಲಿ ನಿಮಗೆ 3% ಅಲ್ಲಿ ಕೊಡ್ತಾರೆ. ಸೊ ಅದರಲ್ಲಿ ನೀವು ಕೋಲ್ಡ್ ಮಾಡ್ಬೋದು, ಇಲ್ಲಾಂದ್ರೆ ಗೋಡೌನ್ ಕಟ್ತೀರಲ್ಲ ಹಳ್ಳಿಯಲ್ಲಿ, ಆ ಗೋಡೌನ್ ನಾವು ಫೈನಾನ್ಸ್ ಮಾಡ್ಬೋದು. ಆದರೆ ಆ ಗೋಡೌನ್ಗೆಲ್ಲ ಸ್ವಲ್ಪ ನಿಮ್ದು ಅಗ್ರಿಕಲ್ಚರ್ ಲ್ಯಾಂಡ್ ಬೇಕಾಗೋದಿಲ್ಲ, ಅಲ್ಲಿ ಸ್ವಲ್ಪ ಕನ್ವರ್ಟ್ ಮಾಡಬೇಕಾಗುತ್ತೆ. ಕಮರ್ಷಿಯಲ್ಗೆ ಕನ್ವರ್ಟ್ ಮಾಡಿ ಅದರಲ್ಲಿ ಗೋಡೌನ್ ಕಟ್ಟಲಿಕ್ಕೆ ಅದರಲ್ಲಿ ಸೌಲಭ್ಯ ಇದೆ. ಅದರಲ್ಲಿ ನಿಮಗೆ CGTMSE coverage ಅಂತ ಮಾಡ್ತೀವಿ. ಅದು ಪ್ರಾಪರ್ಟಿ ಏನಿತ್ತು, ಲ್ಯಾಂಡ್ ಏನಿರ್ತಲ್ಲ ಅದು ಬಿಟ್ಟು ಮತ್ತೆ ಮಾರ್ಗೇಜ್ ಆಗುತ್ತೆ. ಅದನ್ನ ಬಿಟ್ಟು ಮತ್ತೆ ಬೇರೆ ಏನು ನಮಗೆ ಆಸ್ತಿ ಸೆಕ್ಯೂರಿಟಿ ಬೇಕಾಗೋದಿಲ್ಲ. ಅದು ಗೌರ್ಮೆಂಟ್ ಒಂದು CGTMS ಅಂತ ಫೀಸ್ ಇರುತ್ತೆ, ಅದನ್ನು ಪೇ ಮಾಡ್ತಾ ಇದ್ರೆ ಅದನ್ನ ಅವರೇ ಕವರೇಜ್ ಮಾಡ್ತಾರೆ ಅದರಲ್ಲಿ. ಇದನ್ನ ಬಿಟ್ಟು ನೀವು ಕೋಲ್ಡ್ ಸ್ಟೋರೇಜ್ ಮಾಡ್ಬೋದು, ಹಾರ್ವೆಸ್ಟಿಂಗ್ ಲೋನ್ ಕೊಡ್ಬೋದು. ನಾವು ಶುಗರ್ ಕೇನ್ ಹಾರ್ವೆಸ್ಟ್ ಬಂದಿದ್ದಾರೆ, ಕಂಬೈನ್ಡ್ ಹಾರ್ವೆಸ್ಟ್ ಬಂದಿದ್ದಾರೆ, ತೊಗರಿ ರಾಶಿ ಎಲ್ಲ ಯೂಸ್ ಮಾಡ್ತಿರಲ್ಲ, 40 ಲಕ್ಷದೆಲ್ಲ ಬರುತ್ತೆ, ಅದನ್ನು ಅದರಲ್ಲಿ ಕವರ್ ಮಾಡ್ಬೋದು. ಇದಕ್ಕೆ ನಿಮ್ಗೊಂದು ಇದರಲ್ಲಿ ಬೆನಿಫಿಟ್ ಏನಂದ್ರೆ ಇದು 6% ಅಲ್ಲಿ ಬಡ್ಡಿ ಸಿಗುತ್ತೆ ನಿಮ್ಗೆ. ಇನ್ನೊಂದು ಬೆಳೆಸೋದಕ್ಕಿಂತ ಕಡಿಮೆ ದರದಲ್ಲಿ ನಿಮ್ಗೆ ಸಿಗುತ್ತೆ. ಇದು ನಿಮಗೆ ಅಮೌಂಟ್ ಜಾಸ್ತಿ ಇರೋದ್ರಿಂದ ಇದರಲ್ಲಿ ನಿಮ್ಗೆ ತುಂಬ ಹೆಲ್ಪ್ ಆಗುತ್ತೆ ಅನ್ನೋ ಒಂದು ಉದ್ದೇಶದಿಂದ ಇನ್ವೆಸ್ಟ್ಮೆಂಟ್ ಕ್ರೆಡಿಟ್ ಬಹಳಷ್ಟು ಲಾಭ. ಅದಕ್ಕೆ ಇದರಲ್ಲಿ ಒಂದು ಇಷ್ಟೇ ಏನೇನು ಮಾಡ್ಬೋದು, ಜಾಸ್ತಿ ಅಂತಂದ್ರೆ ಕೊಡ್ಬೋದು, ಅದಕ್ಕೆ ಸ್ಟೋರೇಜ್ ಮಾಡ್ಬೋದು, ನೀವು ಗಿಡ ಕೊಡ್ಬೋದು, ನೀವು ಮತ್ತೆ ಗ್ರೀನ್ ಇರ್ತಾವಲ್ಲ ಪಾಲಿ ಹೌಸ್ ಅಂತ ಮಾಡ್ತಿರಲ್ಲ, ಅದಕ್ಕೆಲ್ಲ ಸೊ ಇಷ್ಟು ನೀವು ಈ ನಿಮ್ಗೆ ರೇಟ್ ಆಫ್ ಇಂಟ್ರೆಸ್ಟ್ ಆಗುತ್ತೆ, ನಿಮ್ಗೆ ಅದರಿಂದ ಆಗುತ್ತೆ, ನಿಮ್ಮ ಊರು ಎದ್ದು ಕಾಣುತ್ತೆ. ಗೌರ್ಮೆಂಟ್ನಿಂದಲೂ ಸಬ್ಸಿಡಿ ಇರ್ತವೆ. ಹೋದ್ರೆ ಅವರು ಅದೆಲ್ಲ ನಿಮ್ಮ ರೈತರಿಗೆ ಕೊಡ್ಬೇಕು. ಅದೆಲ್ಲ ನಿಮ್ಗೆ ಆದ್ರಿಂದ ಅಂಥವೆಲ್ಲ ನೀವು ಮಾಡ್ಕೊಳ್ಳಿ. ಅದರ ನಮಗೆ ಡೈರಿ ಬರ್ತದೆ, ಡೈರಿ ಲೋನು ನಾವು 10 ಕೊಡ್ಬೋದು. ಡೈರಿ ಮನೆಗೆ ಒಂದು ಒಳ್ಳೆಯದು.